ನಮಸ್ಕಾರ, welcome to R M B Real Estate. ಈಗ ನೀವು ನೋಡ್ತಾ ಇರೋ ಪ್ರಾಪರ್ಟಿ ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ್ ತಾಲೂಕಿನಲ್ಲಿದೆ. ಈ ಊರಿನ ಹೆಸರು ಇಂದೂರ್ ಅಂತ. ನೀವೇನಾದ್ರೂ ಮನೆ ಕಟ್ಟೋಕೆ ಜಾಗ ನೋಡ್ತಾ ಇದ್ದೀರಾ ಅಂದ್ರೆ ಇದು ಒಂದು ಒಳ್ಳೆ ಜಾಗ. ಜಾಗಕ್ಕೆ ಮೂರ್ ಲಕ್ಷ ಹೇಳ್ತಾ ಇದ್ದಾರೆ ಗುಂಟೆಗೆ. ಮುಂದೆ ಈ ಜಾಗಕ್ಕೆ ಒಳ್ಳೆ ಬೆಲೆ ಬರ್ತಾ ಇದೆ. ಯಾಕೆ ಅಂದ್ರೆ ಈ ಸೈಟ್ ಪಕ್ಕದಲ್ಲಿ ಸ್ವಲ್ಪ ಹತ್ತಿರದಲ್ಲೇ ಹೊಸದಾಗಿ ಹುಬ್ಬಳ್ಳಿಯಿಂದ ಅಂಕೋಲಾ ರೈಲ್ವೆ ಮಾರ್ಗ ಆಗೋದಿದೆ. ಅದಕ್ಕೆಲ್ಲ ಮಾರ್ಕಿಂಗ್ ಕೂಡ ಆಗಿದೆ. ಈ ಊರಿನ ಪಕ್ಕದಲ್ಲಿ ಟಿಬೆಟಿಯನ್ ಕ್ಯಾಂಪ್ ಇದೆ. ಕಮರ್ಷಿಯಲ್ ಆಗಿ ಬೆಳೀತಾ ಇರೋ ಏರಿಯಾ. ಪ್ರಾಪರ್ಟಿ ಪರ್ಚೇಸ್ ಮಾಡಿ ಇಟ್ಕೊಂಡ್ರು ಮುಂದೆ ಒಂದಿನ ಒಳ್ಳೆ ರೇಟ್ ಬರೋ ಚಾನ್ಸ್ ಇದೆ. ದಾರಿ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಅಕ್ಕಪಕ್ಕದಲ್ಲಿ ಮತ್ತೆ ಸುತ್ತಮುತ್ತ ಸುತ್ತಮುತ್ತಲೆಲ್ಲ ಮನೆಗಳಿದಾವೆ. ಟೋಟಲ್ ಆಗಿ ಒನ್ ಏಕರ್ ಜಾಗದಲ್ಲಿ ನಿಮ್ಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ಸೈಟ್ ತಗೋಬಹುದು. ಮತ್ತೆ ಸೈಟ್ ಬಗ್ಗೆ ಇನ್ನೂ ಏನಾದ್ರೂ ಹೆಚ್ಚಿನ ವಿಷಯ ತಿಳ್ಕೊಬೇಕಂದ್ರೆ ನನ್ನ ನಂಬರ್ಗೆ ಕಾಲ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಯಾವುದೇ ಪ್ರಾಪರ್ಟಿ ಸೇಲ್ ಮಾಡೋದಿದ್ರೆ ನನ್ನ ನಂಬರ್ಗೆ ಕಾಲ್ ಮಾಡಿ. Thank you.